ಹೋದ ಸಂಚಿಕೆಯಲ್ಲಿ ಯಾವ್ಯಾವ ಮೆಟಲ್ ತಟ್ಟೆಗಳಲ್ಲಿ ಊಟ ಮಾಡೋದ್ರಿಂದ ಏನೇನೋ ಉಪಯೋಗಕರ ಅಂತ ನಾವು ಡಿಸ್ಕಷನ್ ಮಾಡಿದ್ವಿ. ಈ ಸಲ ಮತ್ತೊಂದಿಷ್ಟು ವಿಚಾರ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಲೋಹದ ತಟ್ಟೆಯಲ್ಲಿ ಆಹಾರ ಸೇವನೆ ಮಾಡೋದ್ರಿಂದ ಎಲ್ಲ ಥರದ್ದು ಸಿದ್ಧಿಗಳು ಸಾಧಿಸ್ಬೋದು. ಪಾಂಡು ಹಾಗೂ ಶೋತ, ಹಿಮೋಗ್ಲೋಬಿನ್ ಕಮ್ಮಿ ಇರೋರ್ದು ಹಾಗೂ ಊತಗಳು ಜಾಸ್ತಿ ಇರೋದು, ಇವನ್ನ ಸಮಸ್ಯೆ ನಿವಾರಣೆ ಮಾಡ್ಬೋದು ಹಾಗೂ ಬಲ ಕೊಡತ್ತೆ. ಸೊ ನೀವು ಯಾವುದೋ ಒಂದು ಪ್ರಾಜೆಕ್ಟ್ಸಲ್ಲಿ ಬ್ಯುಸಿಯಾಗಿದ್ದೀರಾ, ನಿಮಗೆ ದೇಹದ ಶಕ್ತಿ, ಮಾನಸಿಕ ಶಕ್ತಿ ಬೇಕು, ಆವಾಗ ಲೋಹದ ತಟ್ಟೆ ಬಳಸಿ. ಮನೇಲಿ ಹೆಂಗಸರು ಪೀರಿಯಡ್ ಸಮಸ್ಯೆಗಳು ತುಂಬ ಇತ್ತು ಅಂದರೆ ಲೋಹದ ತಟ್ಟೆಯಲ್ಲಿ ಊಟ ಮಾಡಿ, ನಿಮ್ಮ ಕಾಯಿಲೆ ಅದು ನಿವಾರಣೆ ಆಗುತ್ತೆ. ಲೋಹ ಹಾಗೂ ತಾಮ್ರ, ರಕ್ತಪಿತ್ತದ್ದು ಬ್ಲೀಡಿಂಗ್ ಸಮಸ್ಯೆಗಳಿತ್ತು ಅಂದರೆ ಅದು, ಆದರೆ ರಕ್ತ ಹೋಗಿ ಹೋಗಿ ಹಿಮೋಗ್ಲೋಬಿನ್ ಕಮ್ಮಿ ಆಯಿತು ಅಂದರೆ ಲೋಹದ ತಟ್ಟೆ ಬಳಸಿ. ಹಾಗೂ ಸುಸ್ತಾಗಿ ಹೋಗ್ಬಿಟ್ಟಿರುತ್ತೆ, ಶಕ್ತಿ ಬೇಕು, ಆವಾಗ ಲೋಹದ ತಟ್ಟೆನೇ ಉಪಯೋಗಿಸಿ, ಬಲಕೃತ್. ನೆಕ್ಸ್ಟು ಮರದ ತಟ್ಟೆಗಳು. ಮರದ ತಟ್ಟೆ ಸೇವನೆ ಮಾಡೋದ್ರಿಂದ ಹಸುವು ಚೆನ್ನಾಗಾಗತ್ತೆ, ಕಫದೋಷ ಜಾಸ್ತಿ ಆಗತ್ತೆ. ಈಗ ಈ ಮರದ ತಟ್ಟೆಯಲ್ಲಿ ಯಾವಾಗ ಯಾವಾಗ ಸೇವನೆ ಮಾಡಬೇಕು? ನಾವು ಟ್ರಾವೆಲಿಂಗ್ ಮಾಡುವಾಗ, ನಾವು ಒಂದು ಊರಿಂದ ಇನ್ನೊಂದು ಊರಕ್ಕೆ ಹೋಗ್ತಾ ಇರ್ತೀವಿ, ಕಾರಲ್ಲಿ ಗಾಡಿಯಲ್ಲಿ ಪ್ರಯಾಣ ಮಾಡ್ತಾ ಇರ್ತೀವಿ, ನಮ್ಮ ದೇಹದಲ್ಲಿ ವಾಯು ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಅವಾಗ ಸ್ವಲ್ಪ ಕಫ ತಂದು ಬ್ಯಾಲೆನ್ಸ್ ಮಾಡಬೇಕು. ತುಂಬ ಟೆನ್ಷನಲ್ಲಿರ್ತೀವಿ, ವಾಯು ಜಾಸ್ತಿ ಇರುತ್ತೆ, ಓಡಾಡ್ತಾ ಇರ್ತೀವಿ. ಅವು ವಾಯು ಅಂಥ ವಾತಾವರಣ ಸಿಚುಯೇಷನಲ್ಲಿ ನಾವು ಕಫ ಜಾಸ್ತಿ ಆಗೋವಾಗ ನಾವು ಮರದ್ದು ಉಪಯೋಗಿಸ್ಬೇಕು. ಮತ್ತೊಂದು, ಎಲೆಯಲ್ಲಿ, ಬಾಳೆ ಎಲೆಯಲ್ಲಿ ಊಟ ಮಾಡೋದು, ಇದ್ರದ್ದು ಪ್ರಯೋಗಗಳು ಇದರಿಂದ ಮಾಡೋದ್ರಿಂದ ಏನೇನು? ಮೊದಲನೇದು ರುಚಿಯ, ಆಹಾರದ್ದು ರುಚಿ ಚೆನ್ನಾಗಿ ತಟ್ಟತ್ತೆ. ನೀವು ಮನೆಗಳಲ್ಲಿ ಫಂಕ್ಷನ್ ಮಾಡ್ತೀರಾ, ನಿಮ್ಮಲ್ಲಿ ಬರೋ ನೆಂಟರು ಚೆನ್ನಾಗಿ ರುಚಿಯಾಗಿ ಆಹಾರ ಸೇವನೆ ಮಾಡಿ ಹೋಗಬೇಕು ಅಂದರೆ ಎಲೆ ಊಟನೇ ಹಾಕಿಸಿ, ಪ್ಲೇಟ್ ಮೀಲ್ಸ್ ಬೇಡ. ಎಲೆ ಊಟ ಹಾಕೋದ್ರಿಂದ ರುಚ, ಅವ್ರಿಗೆ ಒಳ್ಳೆ ಒಂದು ರುಚಿ ಒಂದು ಎಲ್ಲ ಆಹಾರದ್ದು ಬರುತ್ತೆ. ಮಕ್ಕಳು ಸರಿ ಮನೇಲಿ ಊಟ ಮಾಡ್ತಾ ಇಲ್ಲ ಅಂದರೆ ಬಾಳೆ ಎಲೆಯಲ್ಲಿ ಊಟ ಹಾಕಿ, ಬಾಳೆ ಎಲೆಯಲ್ಲಿ ಊಟ ಚೆನ್ನಾಗಿ ಮಾಡ್ತಾರೆ. ತಟ್ಟೆಯಲ್ಲಿ ಕೊಟ್ಟಾಗ ಅಷ್ಟು ಚೆನ್ನಾಗಿ ಮಾಡದೇ ಇರ್ಬೋದು, ಆದರೆ ಬಾಳೆ ಎಲೆಯಲ್ಲಿ ಕೊಟ್ಟಾಗ ಊಟ ಚೆನ್ನಾಗಿ ಮಾಡ್ತಾರೆ. ರುಚಿಯ, ಇವಾಗ ರುಚಿ ಇಲ್ಲ, ಜ್ವರ ಎಲ್ಲ ಬಂದಿರುತ್ತೆ, ಹೋಗಿರುತ್ತೆ, ರುಚಿ ಇನ್ನೂ ಬಂದಿರಲ್ಲ ಅಂಥವರಲ್ಲಿ ಬಾಳೆ ಎಲೆ ಊಟ ಕೊಡಿ. ಅಂದರೆ ಬಾಳೆ ಎಲೆಯಲ್ಲಿ ಹಾಕಿ ಅದೇನು ಕಿಂಚಿತ್ ಊಟ ಕೊಡ್ಬೇಕು ಅದು ಕೊಡಿ. ಬಾಳೆ ಎಲೆ ಊಟ ಅಂದರೆ ಒಂದು 26 ಐಟಮ್ ಅಲ್ಲ, ಬಾಳೆ ಎಲೆ ಒಂದು ಸಣ್ಣ ಪೀಸ್ ಮಾಡ್ಕೊಂಡು ಅದು ತಟ್ಟೆ ಒಳಗಡೆ ಬೇಕಾದ್ರೆ ಇಟ್ಟು ಅದರಲ್ಲಿ ನೀವು ಆಹಾರ ಹಾಕಿದ್ರೆ ರುಚಿ ಚೆನ್ನಾಗಿ ಬರುತ್ತೆ, ಅಪಿಟೈಟು ಕೂಡ ಚೆನ್ನಾಗಾಗತ್ತೆ, ಹಸಿವು ಚೆನ್ನಾಗಾಗತ್ತೆ.
ದೇಹದಲ್ಲಿ ಏನಾರು ವಿಷಗಳಿದ್ರೆ ಆ ವಿಷಗಳು ಕೂಡ ಹೊರಗೆ ಹೋಗತ್ತೆ. ಅದ್ರ ಸಾಮರ್ಥ್ಯ ಶಕ್ತಿ ಎಲೆಯಲ್ಲಿ ಊಟ ಮಾಡೋದ್ರಿಂದ ಇದೆ. ಮತ್ತೊಂದೇನು ಅಂದರೆ, ಎಲೆಯಲ್ಲಿ ಊಟ ಮಾಡೋದ್ರಿಂದ ದರಿದ್ರತೆ ದೂರ ಹೋಗತ್ತೆ, ಹಣಕಾಸುಗಳೆಲ್ಲ ಚೆನ್ನಾಗಿ ಬರುತ್ತೆ. ಸೊ ಎಲೆಯಲ್ಲಿ ಊಟ ಮಾಡೋದು ಶ್ರೇಷ್ಠ, ಬಂಗಾರ ಅತಿ ಉತ್ತಮ. ಆದರೆ ಎಲೆಯಲ್ಲಿ ಊಟ ಮಾಡೋದು ಶ್ರೇಷ್ಠ. ಬೇರೆ ಮೆಟಲ್ಸು ಅದು ಬೆನಿಫಿಟ್ಸ್ ಇದೆ. ಕಬ್ಬಣದ್ದು ಕೂಡ ತಿನ್ನೋದು, ಕಬ್ಬಣದ್ದು ತಟ್ಟೆಯಲ್ಲಿ ಊಟ ಮಾಡೋದು ಕೂಡ ಶ್ರೇಷ್ಠ. ಹೀಗೆ ಸಾಕಷ್ಟು ಈ ತಟ್ಟೆಗಳಲ್ಲಿ ಊಟ ಮಾಡೋದು, ಈ ಕಲ್ಲಿಂದು ಹಾಗೂ ಮಣ್ಣಿನ ತಟ್ಟೆಗಳು, ಗ್ಲಾಸ್ಗಳು, ನಾವು ಈ ಮೆಟೀರಿಯಲಿಸ್ಟಿಕ್ ಲೈಫಲ್ಲಿ ಸಾಧನೆ ಚೆನ್ನಾಗಿ ಮಾಡ್ಕೊಂಡು ಹೋಗಬೇಕು ಅನ್ನೋರು ಅದರಲ್ಲಿ ಊಟ ಮಾಡಕೂಡ್ದು. ಆದರೆ ಆ ಮಣ್ಣಿನ ಗ್ಲಾಸಲ್ಲಿ ನೀರು ಕುಡಿಯೋದು ಒಳ್ಳೆಯದು. ayurveda ಅದು ಹೇಳುತ್ತೆ. ಮಣ್ಣಿನ ಗ್ಲಾಸ್ ಬರುತ್ತೆ, ಅದರಲ್ಲಿ ನೀರು ರಾತ್ರಿ ಎಲ್ಲ ಇಟ್ಬಿಟ್ಟು ಬೆಳಗ್ಗೆ ಕುಡಿಯೋದು, ಮಡಕೆ ಕುಡಿಯೋದು ತುಂಬ ಶ್ರೇಷ್ಠ. ಸ್ಫಟಿಕದ ಶ್ರೇಷ್ಠ, ವೈಢೂರ್ಯದ ಶ್ರೇಷ್ಠ, ತಾಮ್ರದ್ದು ತುಂಬ ಶ್ರೇಷ್ಠ. ಸೊ ಹೀಗೆ ನೀರು ಕುಡಿಯೋದು ಗ್ಲಾಸ್ಗಳು ಅವೆಲ್ಲ ತೊಗೊಂಡ್ರೆ ತುಂಬ ಒಳ್ಳೆಯದು. ದೃಷ್ಟಿದೋಷ ನಿವಾರಣೆ ಮಾಡೋದಕ್ಕೆ ಏನು? ನೀವು ಆಫೀಸಿಂದ ಎಲ್ಲೋ ಹೋಗಿರ್ತೀರ, ಊಟ ಆಗಿಲ್ಲ, ಅಲ್ಲಿ ದರ್ಶಿನಿ ಇದೆ, ಅಲ್ಲಿ ಒಂದೇನೋ ಒಂಚೂರು ನಾನು ಇಡ್ಲಿ ತಿನ್ನಬೇಕು ಅಂತ ನಿಂತ್ಕೊಂತೀರಾ, ತಿಂತಾ ಇದ್ದೀರಾ, ಒಂದು ನಾಯಿ ಅದು ಇದು ಓಡಾಡ್ತಾ ಇದೆ, ಇದು ಮಾಡಿ ದೃಷ್ಟಿದೋಷ ಆಗ್ತಾ ಇದೆ ನಿಮಗೆ. ಆವಾಗ ನೀವು ಎರಡು ಪರಿಹಾರ, ಎರಡರಲ್ಲಿ ಒಂದು ಪರಿಹಾರ ಮಾಡ್ಕೊಬೋದು. ಮೊದಲನೇ ಪರಿಹಾರ ಮೊದಲನೇ ಪರಿಹಾರ ಏನು ಅಂದರೆ, ಆಹಾರ ತಿನ್ನುವಾಗ ಇಷ್ಟು ಅನ್ಕೊಬೇಕಂತೆ ನೀವು. ಅನ್ನ ಬ್ರಹ್ಮ ರಸೋ ವಿಷ್ಣು ಭೋಕ್ತೋ ದೇವೋ ಮಹೇಶ್ವರ. ನಾನು ತಿಂತಾ ಇರೋ ಅನ್ನ ಬ್ರಹ್ಮ, ನನ್ನ ರುಚಿ ವಿಷ್ಣು, ನಾನೇ ತಿಂತಾ ಇರೋನು ಶಂಕರನೇ ತಿಂತಾ ಇರೋದು. ಹಿಂಗೆ ನಾವು ಯೋಚನೆ ಮಾಡಿಕೊಂಡು ಆಹಾರ ಸೇವನೆ ಮಾಡಿದ್ರೆ ನಿಮಗೆ ಯಾವ ದೃಷ್ಟಿ ದೋಷನೂ ಹತ್ರ ಬರಲ್ಲ. ಅನ್ನ ಬ್ರಹ್ಮ ರಸೋ ವಿಷ್ಣು ಭೋಕ್ತೋ ದೇವೋ ಮಹೇಶ್ವರ. ಈ ಮಂತ್ರ ಬೇಕಾದ್ರೆ ಹೇಳ್ಕೊಂಡು ನೀವು 11 ಸಲ ಮಂತ್ರ ಹೇಳಿ ಊಟ ಮಾಡಿ, ಅಥವಾ ನೀವು ಈಚೆ ತಿಂತಾ ಇದ್ದೀರಾ ಅಂದರೆ ಇದನ್ನ ಅನ್ಕೊಂಡು ಊಟ ಮಾಡಿ. ಅವನು ಸ್ವಾಮಿ ಕಾರ್ಯಕ್ಕೆ ನಾನು ಮಾಡ್ತಾ ಇರೋದು, ನಾನು ಜೀವಂತವಾಗಿರೋದೇ ಸ್ವಾಮಿ ಕಾರ್ಯಕ್ಕೆ. ಎರಡನೇದು, ಅಂಜನಿ ಗರ್ಭ ಸಂಭೂತ ಕುಮಾರ ಬ್ರಹ್ಮಚಾರಿಣ, ಹನುಮಂತನ ನೆನ್ಸ್ಕೊಬೇಕಂತೆ. ದೃಷ್ಟಿದೋಷಗಳು ಸುಮಾರಿವೆ, ತಡೆಯಕ್ಕಾಗ್ತಾ ಇಲ್ಲ, ಹನುಮಂತನ ನೆನ್ಸ್ಕೊಳ್ಳಿ. ಅಂಜನಿ ಗರ್ಭ ಸಂಭೂತ, ಅಂಜನಾದೇವಿಯ ಮಗನಾದ ಹನುಮಂತ ಆಂಜನೇಯ, ಅವನು ಬ್ರಹ್ಮಚಾರಿ. ಇಷ್ಟನ್ನ ನೀವು ನೆನ್ಸ್ಕೊಂಡು ಹನುಮಂತನ್ನ ನೀವು ನೆನ್ಸ್ಕೊಂಡ್ರೆ ದೃಷ್ಟಿದೋಷ ಹೊಟ್ಟೋಗುತ್ತೆ.
ಪ್ರಾಣದೇವರ ಸ್ತೋತ್ರ ಬರುತ್ತೆ, ಅದನ್ನು ಕೂಡ ಹೇಳೋದು. ಇವಾಗ ಈಚೆ ಊಟ ಮಾಡ್ತಿದ್ರೆ ಪ್ರಾಣದೇವರ ಸ್ತೋತ್ರ ಹೇಳ್ಬಿಟ್ಟು ನೀವು ಊಟ ಮಾಡಿಬಿಡಿ. ಹನುಮಂತನ್ನ ಹಾಗೂ ಈ ನಾನು ಎರಡು ಹೇಳ್ಬಿಟ್ಟೆ, ಇದು ಎರಡು ಮಾಡೋದ್ರಿಂದ ದೃಷ್ಟಿದೋಷ ನಿವಾರಣೆ ಆಗತ್ತೆ. ದೃಷ್ಟಿದೋಷ ಮನಸ್ಸಿಂದನೇ ಬರುತ್ತೆ. ಆ ಮನಸ್ಸಲ್ಲೇ ನಾವು ಮಂತ್ರಗಳೆಲ್ಲ ಹೇಳಿ ಅದನ್ನು ದೂರ ಮಾಡಿಬಿಡ್ತೀವಿ, ಆ ಬೀಜಗಳು ಅಲ್ಲೇ ಹೊಟ್ಟೋಯ್ತು. ಸೊ ಈ ರೀತಿ ಈ ಸಂಚಿಕೆಯಲ್ಲಿ ಯಾವ್ಯಾವ ತಟ್ಟೆಗಳಲ್ಲಿ ನಾವು ಊಟ ಮಾಡೋದ್ರಿಂದ ಏನೇನು ಬೆನಿಫಿಟ್ಸು ಹಾಗೂ ದೃಷ್ಟಿದೋಷ ನಿವಾರಣೆ ಮಾಡೋದಕ್ಕೆ ನಾವು ಏನೇನು ಮಾಡಬೇಕು, ಏನೇನು ಮಂತ್ರ ಪಠಿಸ್ಬೇಕು ಅಂತ ನಾನು ಹೇಳಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ವಿಚಾರ ಮಾಡೋಣ, ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.